ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಹಾಯ್ ಫ್ರೆಂಡ್ಸ್, ನಾನು Rajani. Welcome to Rajini express. ಕಹಿ ನೆನಪುಗಳು ಮರೆಯಾಗ್ಲಿ, ಸಿಹಿ ನೆನಪುಗಳು ಚಿರವಾಗ್ಲಿ. ಈ ಹೊಸ ವರ್ಷದಲ್ಲಿ ನೀವು ಕಂಡ ಕನಸುಗಳೆಲ್ಲ ನನಸಾಗ್ಲಿ. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ. ಓಕೆ ಫ್ರೆಂಡ್ಸ್, ಈಗಾಗಲೇ ಯಜಮಾನ ಚಿತ್ರದ ಶಿವನಂದಿ ಹಾಡನ್ನ ಕೇಳಿದಂತಹ ಫ್ಯಾನ್ಸ್ಗಳು ಫುಲ್ ದಿಲ್ಖುಷ್ ಆಗಿದ್ದಾರೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಯಜಮಾನನ ಹವಾ ಯಾವ ರೀತಿ ಇದೆ ಬನ್ನಿ ನೋಡೋಣ. ಸಂಕ್ರಾಂತಿ ಹಬ್ಬವನ್ನ ಯಾರ್ ಹೇಗ್ ಸೆಲೆಬ್ರೇಟ್ ಮಾಡ್ತಿದ್ದಾರೋ ಏನೋ ಗೊತ್ತಿಲ್ಲ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಫ್ಯಾನ್ಸ್ ಮಾತ್ರ ಯಜಮಾನ ಚಿತ್ರದ ಫಸ್ಟ್ ಸಾಂಗ್ ನೋಡಿ ಹಬ್ಬಕ್ಕೆ ಕಿಚ್ಚು ಹಚ್ಚಿದ್ದಾರೆ. ಇಲ್ನೋಡಿ, ಸಾರಥಿಗೆ ಡಿ ಬಾಸ್ ಭಕ್ತರು ಎಷ್ಟರ ಮಟ್ಟಿಗೆ ಆರತಿ ಮಾಡಿ ಬರ ಮಾಡ್ಕೊಳ್ತಿದ್ದಾರೆ ಅಂತ. ಶಿವನಂದಿ ಅವತಾರದಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನನ ಎಂಟ್ರಿಗೆ ಯೂಟ್ಯೂಬ್ ರೆಕಾರ್ಡ್ಸ್ ಚಿಂದಿಯಾಗಿದೆ. ಯಜಮಾನನ ಗತ್ತು, ಗಾಂಭೀರ್ಯ, ಪೌರುಷ, ಪಾಂಡಿತ್ಯ, ಛಲ, ಬಲ, ಸದ್ಗುಣಗಳನ್ನ ಕಟ್ಟಿಟ್ಟ ಸಾಹಿತ್ಯ, ಯಜಮಾನನ ದರ್ಬಾರ್ಗೆ ತಕ್ಕಂತೆ ಎದೆಗೆ ನಾಟುವಂತ ಸಂಗೀತ, ಕೇಳಿದೊಡನೆ ಮೈ ಮರೆಯುವಂತಹ ಕಂಠ, ಅಭಬ, ಇದೆಲ್ಲ ಸೇರಿದ್ರೆ ಈ ಶಿವನಂದಿ. ಇನ್ನು ಯೂಟ್ಯೂಬ್ಗೆ ಅಪ್ಲೋಡ್ ಆದ ಕೆಲವೇ ನಿಮಿಷಗಳಲ್ಲಿ ಲಕ್ಷ ಲಕ್ಷ ವ್ಯೂಸ್ ಸಾಧಿಸಿ ಧೂಳೆಬ್ಬಿಸಿದೆ. ಭರ್ಜರಿ ಲಿರಿಕ್ಸ್, ಜಬರ್ದಸ್ತ್ ಮ್ಯೂಸಿಕ್, ಚಿಂದಿ ವಾಯ್ಸ್, ಪದೇ ಪದೇ ಕೇಳುವಂತಿದೆ ಶಿವನಂದಿಯ ಮಾಸ್ ಸಾಂಗ್. ವಿ ಹರಿಕೃಷ್ಣ ಹಾಕಿರೋ ಮಾಸ್ ಟ್ಯೂನ್ಗೆ ನಿರ್ದೇಶಕ ಬಹದ್ದೂರ್ ಚೇತನ್ ಪವರ್ಫುಲ್ ಪದಗಳನ್ನ ಪೋಣಿಸಿದ್ದಾರೆ. ಗಾಯಕರಾದ ಕಾಲಭೈರವ, ಸಂತೋಷ್ ವೆಂಕಿ, ಶಶಾಂಕ್ ಶೇಷಗಿರಿ, ಚಿಂತನ್ ವಿಕಾಸ್ ಶಿವನಂದಿ ಹಾಡನ್ನ ಅಷ್ಟೇ ಗಟ್ಟಿಯಾಗಿ ಪ್ರೇಕ್ಷಕರಿಗೆ ಕೇಳಿಸಿದ್ದಾರೆ. ದಚ್ಚು ಖಡಕ್ ಸ್ಟಿಲ್ಸ್ ಜೊತೆಗೆ ಒಂದಷ್ಟು ಮೇಕಿಂಗ್ ಝಲಕ್ ಮಿಕ್ಸ್ ಮಾಡಿ ಶಿವನಂದಿ ಲಿರಿಕಲ್ ಸಾಂಗ್ ರಿಲೀಸ್ ಮಾಡಿದೆ ಚಿತ್ರತಂಡ. ದೊಡ್ಡ ಸೆಟ್ ಹಾಕಿ ನಂದಿಯ ದೊಡ್ಡ ವಿಗ್ರಹದ ಮುಂದೆ ಸಿಕ್ಕಾಪಟ್ಟೆ ರಿಚ್ ಆಗಿ ಸಾಂಗ್ ಶೂಟ್ ಮಾಡಿದೆ ಚಿತ್ರತಂಡ. ಕಲೆ ಮಾಸ್ಟರ್ ಸಿಕ್ಕಾಪಟ್ಟೆ ಕಲರ್ಫುಲ್ ಆಗಿ ಸಾಂಗ್ ಕೊರಿಯೋಗ್ರಫಿ ಮಾಡಿದ್ದಾರೆ. ಜಸ್ಟ್ ಲಿರಿಕಲ್ ವಿಡಿಯೋ ಸಾಂಗ್ ನೋಡಿ ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ. ಇನ್ನು ತೆರೆ ಮೇಲೆ ಶಿವನಂದಿ ವಿಡಿಯೋ ಸಾಂಗ್ ಬಂದ್ರೆ ವರ್ಷದಲ್ಲಿ ಎರಡೆರಡು ಬಾರಿ ಸಂಕ್ರಾಂತಿ ಆಚರಿಸ್ತಾರೆ ದಚ್ಚು ಫ್ಯಾನ್ಸ್ಗಳು. ಯಜಮಾನನ ಸ್ಯಾಂಪಲ್ಸ್ಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದ್ದು ಸಿನಿಮಾ ಭಾರಿ ಕುತೂಹಲ ಕೆರಳಿಸಿದೆ. ಇನ್ನು ತಮ್ಮ ನೆಚ್ಚಿನ ನಟನನ್ನ ತೆರೆ ಮೇಲೆ ನೋಡ್ಬೇಕು ಅನ್ನೋ ಅಭಿಮಾನಿಗಳ ಹಸಿವು ಹೆಚ್ಚಾಗಿದೆ. ಆ ಹಸಿವು ನೀಗಿಸೋಕೆ, ಭರ್ಜರಿ ರಸದೌತಣ ಉಣಬಡಿಸೋಕೆ ಯಜಮಾನ ಬರ್ತಿದ್ದಾನೆ. ಯಜಮಾನನ ಅಬ್ಬರಕ್ಕೆ ಬಾಕ್ಸ್ ಆಫೀಸ್ ಶೇಕ್ ಆಗೋದಂತೂ ಗ್ಯಾರಂಟಿ. ಏನಂತೀರಾ ಫ್ರೆಂಡ್ಸ್? ಫ್ರೆಂಡ್ಸ್, ಇದಾಗಿತ್ತು ಯಜಮಾನನ ಹವಾ. ಈ ಕುರಿತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಡಿ ಬಾಸ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.